ಅವರ ಶ್ರೇಷ್ಠ ಮಟ್ಟದ ಸಿವಿಲಿಯನ್ ಅವಾರ್ಡ್ ಪಡ್ಕೊಂಡಂತ ಹುಲಿ, ನಮ್ಮ ಹುಲಿ ಏನ್ ಹೇಳ್ತು? ನಮ್ಮ ಹುಲಿ ಏನ್ ಹೇಳ್ತು? Let my economy collapsed, but I don't let my people to die. ನನ್ನ ಜನ ನನ್ನ ಮುಂದೆ ಸಾಯಬಾರ್ದು. ನನ್ನ ಎಕಾನಮಿ ಕೊಲಾಪ್ಸ್ ಆಗಲಿ ಪರವಾಗಿಲ್ಲ, we can rebuild it. Economical prosperity need not be be all and end all of our lives. It cannot decide our future. We know how to come up. ಈ ಮಾತನ್ನ ಈ ಹುಲಿ ಹೇಳ್ತು ನೋಡಿ. ಯಾವುದು ಹುಲಿ ನೀವೇ ನಿರ್ಧಾರ ಮಾಡಿ. ಇಪ್ಪತ್ತೈದು ವರ್ಷದ ಹಿಂದೆ ಭಾರತದ ಪ್ರಧಾನಿ ಅಮೆರಿಕಕ್ಕೆ ಹೋದ್ರೆ ವೈಟ್ ಹೌಸ್ನ ಥರ್ಡ್ ಗ್ರೇಡ್ ಕ್ಲರ್ಕ್ ಬರ್ತಾ ಇದ್ದ. ಇವತ್ತು let the President of America come and receive me. ಇದು ಹೇಗಾಯ್ತಿದು? Don't you feel it is the pride of every Indian? Don't you feel that you could you could really experience the power of democracy in the biggest democratic country of our world? ಇದೆಲ್ಲವೂ ಭಗವದ್ಗೀತೆಯ ಸಂದೇಶ. ಬದುಕಿದ್ರೆ ಹುಲಿಯಂತೆ ಬದುಕು, ನರಿಯಾಗಿ ಬದುಕಬೇಡ. ಕಾಳ್ಗಿಚ್ಚಿನಂತೆ ಪ್ರಜ್ವಲಿಸು, ಹೊಗೆಯಾಡುವಂತಹ ಯಾವುದೋ ಒಂದು ಬೆರಣೆ ಆಗಬೇಡ. ಇದು ಉನ್ನತ ವಿಚಾರಗಳನ್ನು ಸ್ವೀಕರಿಸಿ. ನೀನು ಹುಲಿಯಾಗದೇ ಇದ್ರೆ, ಕಳಪೆ ಆಹಾರ ಸ್ವೀಕರಿಸಿ ನೀನು ನರಿಯಾಗ್ತೀಯ. ನಿನ್ನ ಬದುಕು ಹುಲಿಯಾಗೋದಕ್ಕೆ ಅಂತ ಉಪನಿಷತ್ತುಗಳು ಘೋಷಿಸುತ್ತೆ. ಉಪನಿಷತ್ತಿನ ಮಾತುಗಳು ಗೀತೆಯಲ್ಲಿ ಸರಳವಾಗಿ ಬಂದು. ಕ್ಷುದ್ರಂ ಹೃದಯ ದೌರ್ಬಲ್ಯಂ ಮೊದಲನೇ ವಿಚಾರ. ಎರಡನೇ ವಿಚಾರ ಕೃಷ್ಣ ಹೇಳ್ತಾನೆ, ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಅರ್ಜುನ, ಪ್ರಪಂಚದಲ್ಲಿ ಯಾವುದೇ ವ್ಯಕ್ತಿ ಧರ್ಮವನ್ನ ಯಥಾಚಿತ್ ಅವನಿಗೆ ಎಷ್ಟು ಸಾಧ್ಯವೋ ಅಷ್ಟೇ ಅನುಸರಿಸಿದ್ರು ಕೂಡ ಪ್ರಪೋರ್ಷನೇಟ್ಲಿ ಅವನಲ್ಲಿ positive energy, positive power accelerate ಆಗುತ್ತೆ. That speaks about his spiritual evolution. He will start moving from liberation to from limitation to get liberated. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ಬಹಳ ದೊಡ್ಡ ಶಕ್ತಿಯನ್ನ ನಾವು ಗಮನಿಸ್ತೇವೆ. ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಸ್ವಲ್ಪವೇ ಧರ್ಮವನ್ನು ಅನುಸರಿಸಿದ್ರು ಕೂಡ, ಕಿಂಚಿತ್ ಧರ್ಮವನ್ನು ಅನುಸರಿಸಿದ್ರು ಕೂಡ ಮನುಷ್ಯನ ಬದುಕಿನಲ್ಲಿ ಬಹಳಷ್ಟು ಸಕಾರಾತ್ಮಕ ಬದಲಾವಣೆ ಆಗುತ್ತೆ. ಮೂರನೇ ವಾಕ್ಯ ಕೃಷ್ಣ ಹೇಳ್ತಾನೆ, ನಮೇ ಭಕ್ತ ಪ್ರಣಶ್ಯತಿ, ನನ್ನ ಭಕ್ತ ನಾಶ ಆಗೋದಕ್ಕೆ ಬಿಡೋದಿಲ್ಲ. ನನ್ನಲ್ಲಿ ಶರಣಾದವನು ನನ್ನಲ್ಲಿ ಯಾವ ರೀತಿ ಶರಣಾಗಬಹುದು? ಸರ್ವಧರ್ಮಾನ್ ಪರಿತ್ಯಜ್ಯ. ನಿನಗೆ ಧಾರ್ಮಿಕದ ತಾತ್ವಿಕತೆ ಅರ್ಥ ಆಗದೇ ಇದ್ರೆ ನನ್ನ.